ಸಿಗಂದೂರು ಸೇತುವೆ ಉದ್ಘಾಟನೆ ಹೊಸದೊಂದು ರಾಜಕೀಯ ಜಟಾಪಟಿಗೆ ಕಾರಣವಾಗಿ ನಿಂತಿದೆ. ನೋಡಿ, ಸೇತುವೆ ಉದ್ಘಾಟನೆ ಆದರೂ ಕೂಡ ಇನ್ನೂ ಪತ್ರ ಸಮರ ನಿಂತಿಲ್ಲ. ಈಗ ಪ್ರಧಾನಿ ಮೋದಿ ಅವರಿಗೆ ನೇರವಾಗಿ CM Siddaramaiah ಪತ್ರ ಬರೆದಿದ್ದಾರೆ. ಸಿಗಂದೂರು ಸೇತುವೆ ಉದ್ಘಾಟನೆ ವೇಳೆ ರಾಜ್ಯ ಸರ್ಕಾರವನ್ನ ಕಡೆಗಣಿಸಲಾಗಿದೆ, ನಮ್ಮನ್ನ ಇಗ್ನೋರ್ ಮಾಡಿದ್ದಾರೆ, ನಮ್ಗೆ ಯಾರಿಗೂ ಕೂಡ ಇನ್ವೈಟ್ ಮಾಡಿಲ್ಲ ಅನ್ನುವಂಥದ್ದು ಆರೋಪ. ಪ್ರೋಟೋಕಾಲ್ ಪ್ರಕಾರ ಇವ್ರು ನಡ್ಕೊಂಡಿಲ್ಲ ಅಂತ ಹೇಳಿ ಕಿಡಿಕಾರಿದ್ದಾರೆ. ಕೇಂದ್ರ ಸಚಿವ Nitin Gadakari ವಿರುದ್ಧನೇ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ CM Siddaramaiah.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಕಾರ್ಯಕ್ರಮವನ್ನ ಮುಂದೂಡಿ ಅನ್ನುವಂಥದ್ರ ಬಗ್ಗೆ ನಾವು ಕೇಳಿದ್ವಿ, ಯಾಕಂದ್ರೆ ಸೇಮ್ ಟೈಮಲ್ಲಿ ಬೇರೆ ಕೆಲಸ ಆಯಿತು, ಬೇರೆ ಕಾರ್ಯಕ್ರಮಗಳಿದ್ವು, ಆದರೂ ಕೂಡ ಅದನ್ನು ಪರಿಗಣಿಸಿಲ್ಲ. ಇನ್ಮೇಲಾದರೂ ಹೀಗೆ ಆಗದಂತೆ ನೋಡ್ಕೊಳ್ಳಿ ಅಂಥೇಳಿ CM Siddaramaiah ಪ್ರಧಾನಿ ಮೋದಿಯವರಿಗೆ ಬರೆದಿರುವಂತಹ ಪತ್ರ ಇದು. ನಿನ್ನೆ ಉದ್ಘಾಟನೆಯಾದಂತಹ ಈ ಸಿಗಂದೂರು ಸೇತುವೆ ಏನಿದೆ ಅದು ಹೊಸ ರಾಜಕೀಯ ಜಟಾಪಟಿಗೆ ಈಗ ಕಾರಣವಾಗಿ ನಿಂತಿರೋದು. ಏನಂತ ಹೇಳಿದ್ರೆ, ಈಗ ಉದ್ಘಾಟನೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ಪ್ರೋಟೋಕಾಲ್ ಪ್ರಕಾರ ಯಾವ ಅದು ಕೇಂದ್ರದ್ದೇ ಪ್ರಾಜೆಕ್ಟ್ ಆಗಿದ್ರೂ ಕೂಡ ರಾಜ್ಯದಲ್ಲಿ ಯಾರ ಸರ್ಕಾರ ಇರುತ್ತೋ ಆ ಸರ್ಕಾರದ ಪ್ರತಿನಿಧಿ ಅಂದರೆ ಸಿ ಎಂ ಅವರಿಗೆ ಆಹ್ವಾನ ಹೋಗುತ್ತೆ. ಬಟ್ ಇಲ್ಲಿ ಇರುವಂಥ ವಿಚಾರ, ಈಗ Nitin Gadakari ವಿರುದ್ಧ CM Siddaramaiah ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಜಿಲ್ಲಾಡಳಿತ ಯಾಕೆ ಇದನ್ನು ನೋಡ್ಕೊಂಡಿಲ್ಲ? ಜಿಲ್ಲಾಡಳಿತ ಬರುತ್ತು ಅಂತ ಬರೋದು ರಾಜ್ಯ ಸರ್ಕಾರದ ಅಂಡರಲ್ಲಿ. ಸೊ ಜಿಲ್ಲಾಡಳಿತದಿಂದ ಮಾಹಿತಿ ಹೋಗಬೇಕಾಗಿತ್ತಾ ಅಥವಾ ಹೇಗೆ ಇದು? ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಬಿಜೆಪಿ ಈಗ ಇನ್ನೊಂದು ಕಡೆ ತಿರುಗೇಟ್ ಕೊಟ್ಟಿದೆ. ಸಿಎಂಗೆ ಬರೆದಂತಹ ಪತ್ರ ರಿಲೀಸ್ ಮಾಡಿದೆ ಕೇಸರಿ ಪಡೆ. ಈಗ ಜುಲೈ ಹನ್ನೊಂದನೇ ತಾರೀಕು ಮತ್ತು ಜುಲೈ ಹನ್ನೆರಡನೇ ತಾರೀಕು ಪತ್ರ ಬರೆದಿದ್ದಾರೆ ಕೇಂದ್ರ ಸಚಿವ Nitin Gadakari. ಸಿಎಂಗೆ ಬರೆದಿರುವಂತಹ ಪತ್ರಗಳಿದು. ಎರಡು ಬಾರಿ ಬರೆದು ಮನವಿ ಮಾಡ್ಕೊಂಡಿದ್ದೀವಿ ನಾವು ಅನ್ನುವಂಥದ್ದನ್ನು ಬಿಜೆಪಿ ಈಗ ಹೇಳ್ತಾ ಇದೆ. ಹನ್ನೊಂದನೇ ತಾರೀಕು ನಾವು ಬರೆದಿದ್ದೀವಿ, ಹನ್ನೆರಡನೇ ತಾರೀಕು ಕೂಡ ನಾವು ಲೆಟರ್ ಹಾಕಿದ್ದೀವಿ, ಈ ಥರ ಹದಿನಾಲ್ಕನೇ ತಾರೀಕಿಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅನ್ನುವಂಥದ್ರ ಬಗ್ಗೆ. ಆದರೂ ಸುಖ ಸುಮ್ಮನೆ ನಮ್ಮ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಬಿಜೆಪಿ ಕೂಡ ಈಗ ಹೇಳ್ತಾ ಇದೆ. ಬಟ್ ಕಾಂಗ್ರೆಸ್ನಲ್ಲಿರುವಂಥ ವಾದ, ಇರೋ ಹದಿಮೂರನೇ ತಾರೀಕಿಗೆ ಕಾರ್ಯಕ್ರಮಕ್ಕೆ ಎರಡು ದಿನ ಮುಂಚೆ ಅಥವಾ ಒಂದಿನ ಮುಂಚೆ ಈ ರೀತಿಯಾಗಿ ಪತ್ರ ಬರೆದು ಇನ್ವೈಟ್ ಮಾಡಲಾಗಿದೆ ನಮಗೆ ಅನ್ನುವಂಥದ್ದು ಒಂದು. ಬಟ್ ಸಿ ಎಂ ಹೇಳ್ತಾ ಇರೋದು ನಮಗೆ ಇನ್ವಿಟೇಷನ್ನೇ ಬಂದಿಲ್ಲ, ನಮ್ಮನ್ನು ಪ್ರಾಪರಾಗಿ ಕರೆದೇ ಇಲ್ಲ, ಪ್ರೋಟೋಕಾಲ್ ಫಾಲೋ ಆಗಿಲ್ಲ ಅನ್ನುವಂಥದ್ರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಹರೀಶ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈಗ ಒಂದು ಚಿಕ್ಕ ವಿಚಾರ, ಒಂದು ಕಾರ್ಯಕ್ರಮ ಇತ್ತು, ಒಂದು ಉದ್ಘಾಟನೆ ಕಾರ್ಯಕ್ರಮ ಇತ್ತು, ಅದಕ್ಕೆ ನಮಗೆ ಕರೆದಿಲ್ಲ ಅನ್ನುವಂಥದ್ದನ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಈಗ ಬಿಂಬಿಸಲಾಗ್ತಾ ಇದೆ. ಆಕ್ಚುಲ್ ಪ್ರೋಟೋಕಾಲ್ ಇದ್ದಿದ್ದು ಯಾರು ಯಾರು ಕರಿಬೇಕಿತ್ತು ಈಗ CM Siddaramaiah ಅವರಿಗೆ? ಯಾಕಂದ್ರೆ ಇದು ಜಿಲ್ಲಾಡಳಿತದ ಮಿಸ್ಟೇಕ್ ಆಗಿರುತ್ತಾ ಅಥವಾ ಕೇಂದ್ರದಿಂದ ಗಡ್ಕರಿ ಅವರೇ ಇನ್ವೈಟ್ ಮಾಡಬೇಕಾಗಿತ್ತಾ? ಬಿಜೆಪಿ ಅವರು ಹೇಳ್ತಾರೆ ಗಡ್ಕರಿ ಅವರು ಲೆಟರ್ ಬರೆದಿದ್ದಾರೆ ಅಂತೇಳಿ, ಸಿ ಎಂ ಹೇಳ್ತಾ ಇದ್ದಾರೆ ಇಲ್ಲ ನಮಗೆ ಇನ್ವೈಟ್ ಮಾಡಿಲ್ಲ ಅನ್ನುವಂಥದ್ದು. ಏನಿದು ಜಟಾಪಟಿ ಎಕ್ಸಾಕ್ಟ್ ಆಗಿ?
ರೆಹಮಾನ್, ಸಿಗಂದೂರು ಚೌಡೇಶ್ವರಿ ಏನು ಸೇತುವೆ ಉದ್ಘಾಟನೆ ನಿನ್ನೆಯಷ್ಟೇ ಆಗಿದೆ. ಆ ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರದ ಯಾವುದೇ ಒಬ್ಬ ಪ್ರತಿನಿಧಿಗಳು ಕೂಡ ಹೋಗಿಲ್ಲ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಿರುವಂತಹದ್ದೇ ದೊಡ್ಡ ವಿವಾದಕ್ಕೆ ಕಾರಣ ಆಗಿರುವಂತಹದ್ದು. ಇಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಪ್ರತಿನಿಧಿಗಳನ್ನ ಕರೆದಾಗೂ ಇರಬೇಕು, ಮತ್ತೆ ಅವರು ಬರದಾಗೂ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂತಂದ್ರೆ ಹದಿನಾಲ್ಕನೇ ತಾರೀಕು ಈ ಕಾರ್ಯಕ್ರಮ ಇದೆ ಅನ್ನುವಂತಹದ್ದನ್ನ ಒಂದು ತಿಂಗಳ ಹಿಂದೆ ಫಿಕ್ಸ್ ಆಗಿರುತ್ತೆ. ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತಂದ್ರೆ ಸಿಎಂ ಅವರ ಕಾರ್ಯಕ್ರಮ, ಸಿಎಂ ಅವರಿಗೆ ಆಹ್ವಾನವನ್ನ ಫಸ್ಟ್ ಕೊಡ್ಬೇಕಾಗತ್ತೆ. ಸಿಎಂ ಅವರ ಸಮಯ ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಫಿಕ್ಸ್ ಮಾಡ್ಬೇಕಾಗತ್ತೆ. ಆದ್ರೆ ಕಾರ್ಯಕ್ರಮವನ್ನ ಫಿಕ್ಸ್ ಮಾಡಿದ್ಮೇಲೆ ಇನ್ನು ಕೇವಲ ಮೂರು ದಿವಸ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಸಿಎಂಗೆ ಆಹ್ವಾನವನ್ನ ಕಳಿಸ್ತಾರೆ. ಮತ್ತೆ ಸಿಎಂ ಆಹ್ವಾನವನ್ನು ಕಳಿಸೋದಕ್ಕೂ ಮುಂಚೆ ಆಹ್ವಾನ ಪತ್ರಿಕೆಯಲ್ಲಿ ಸಿಎಂ ಹೆಸರನ್ನು ಕೂಡ ಉಲ್ಲೇಖವನ್ನ ಮಾಡ್ತಾರೆ. ಇದು ಶಿಷ್ಟಾಚಾರದ ಉಲ್ಲಂಘನೆ ಅನ್ನುವಂತಹದ್ದನ್ನ ಸಿಎಂ ಅವರು ಈಗ ಹೇಳ್ತಾ ಇರುವಂತಹದ್ದು. ಇದೇ ಕಾರಣಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ಕಾರ್ಯಕ್ರಮವನ್ನ ಫಿಕ್ಸ್ ಮಾಡಿದ್ಮೇಲೆ ತಮಗೆ ಆಹ್ವಾನವನ್ನ ಆಹ್ವಾನ ಪತ್ರವನ್ನ ಕಳಿಸ್ತಾರೆ. ಜೊತೆಗೆ ಕಾರ್ಯಕ್ರಮ ಇನ್ನು ಮೂರು ದಿವಸ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಈ ಆಹ್ವಾನವನ್ನ ಕಳಿಸ್ತಾರೆ. ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ಮಾರಕ. ಮತ್ತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಒಟ್ಟಿಗೆ ಇಂತಹ ಕೆಲಸವನ್ನ ಮಾಡಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಒಂದು ಫೆಡರಲ್ ಸಿಸ್ಟಮ್ಗೆ ಇದು ಒಂದು ಸಮಸ್ಯೆ ತಂದಂತ ರೀತಿ ಆಗುತ್ತೆ. ಈ ರೀತಿಯಾದಂತ ಮುಂದೆ ಪರಿವರ್ತನೆ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಪ್ರತಿಭಟನೆಯನ್ನ CM Siddaramaiah ಅವರು ದಾಖಲೆ ದಾಖಲು ಮಾಡಿರುವಂತಹದ್ದು. ಆದ್ರೆ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ, ಮತ್ತೆ ಗಡ್ಕರಿ ಅವರು ಹೇಳ್ತಾ ಇದ್ದಾರೆ, ನಾವು ಹನ್ನೊಂದನೇ ತಾರೀಕು CM Siddaramaiah ಅವರಿಗೆ ನಾವು ಆಹ್ವಾನ ಪತ್ರಿಕೆಯನ್ನ ಕೊಟ್ಟಿದ್ವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅದನ್ನು ಕೂಡ CM Siddaramaiah ಅವರು ಹೇಳ್ತಾ ಇದ್ದಾರೆ, ಆಹ್ವಾನ ಪತ್ರಿಕೆಯನ್ನ ಕೊಟ್ಟಿದ್ರು, ಆದರೆ ಆ ಕಾರ್ಯಕ್ರಮ ನಿಗದಿಪಡಿಸುವುದಕ್ಕಿಂತ ಮುಂಚೆ ನಮ್ಮ ಸಮಯವನ್ನು ಕೂಡ ಅವ್ರು ಕೇಳಬೇಕಾಗಿತ್ತು. ನಾವು ಅದೇ ದಿವಸ ಬೇರೆ ಕಾರ್ಯಕ್ರಮವನ್ನು ನಾವು ಫಿಕ್ಸ್ ಮಾಡ್ಕೊಂಡಿದ್ರಿಂದ ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗ್ತಿಲ್ಲ, ಈ ಕಾರ್ಯಕ್ರಮವನ್ನ ಮುಂದೂಡಿ ಅನ್ನುವಂಥ ನಿಟ್ಟಿನಲ್ಲಿ ಮನವಿ ಮಾಡ್ಕೊಂಡಿದ್ವಿ. Nitin Gadakari ಅವರು ಏನು ಸೇತುವೆ ಉದ್ಘಾಟನೆ ಕಾರ್ಯಕ್ರಮವನ್ನ ಮುಂದೂಡ್ಲಿಕ್ಕೆ ಮನಸ್ಸು ಕೂಡ ಮಾಡಿದ್ರು, ಒಪ್ಪಿಗೆಯನ್ನು ಕೂಡ ನೀಡಿದ್ರು. ಆದರೆ ಅಧಿಕಾರಿಗಳು ಈ ಕಾರ್ಯಕ್ರಮವನ್ನ ಮತ್ತೆ ಮುಂದುವರಿಸಿದ್ದಾರೆ ಅನ್ನುವಂಥ ಆರೋಪವನ್ನ CM Siddaramaiah ಅವರು ಮಾಡಿದ್ದಾರೆ. ಈಗ ಸಿದ್ದರಾಮಯ್ಯ ಅವರು ಪ್ರಧಾನಿ Narendra ಮೋದಿಗೆ ಮೋದಿ ಅವರಿಗೆ ಪತ್ರವನ್ನ ಬರೆದಿದ್ದಾರೆ.
Okay
ಇದರಿಂದ ಕೇಂದ್ರ ಸರ್ಕಾರದಿಂದ ಯಾವ ರೀತಿಯಾದಂತಹ ಪ್ರತ್ಯುತ್ತರ ಬರುತ್ತೆ, ಪ್ರಧಾನಿ ಕಚೇರಿಯಿಂದ ಯಾವ ರೀತಿಯಾದಂತಹ ಪ್ರತ್ಯುತ್ತರ ಬರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ ರೆಹಮಾನ್.
right, thank you Harish.